ವೀಕ್ಷಕರೇ ನಮಸ್ಕಾರ. ಒಂದು ಕಾಲದಲ್ಲಿ ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಇಡೀ ದೇಶಕ್ಕೆ ಮಾದರಿಯಾಗಿತ್ತು. ಆರೋಪಿಗಳು ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿಗಳಾಗಿದ್ದರೂ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಅವರನ್ನ ಮುಲಾಜಿಲ್ಲದೆ ಹೆಡೆಮುರಿ ಕಟ್ಟುತ್ತಿತ್ತು. ಅಂತಹ ದಕ್ಷ ಪೊಲೀಸ್ ವ್ಯವಸ್ಥೆಯನ್ನು ಇಲ್ಲಿನ ರಾಜಕೀಯ ವ್ಯವಸ್ಥೆ ಕೈ ಕಟ್ಟುವಂತೆ ಮಾಡಿದೆಯಾ ಎಂಬ ಅನುಮಾನ ಶುರುವಾಗಿದೆ. ಇತ್ತೀಚಿನ ಎರಡು ಪ್ರಕರಣಗಳನ್ನು ಗಮನಿಸಿ. ಬೆಳಗಾವಿಯ ಸುವರ್ಣಸೌಧದಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿಯವರು ಅವಾಚ್ಯ ಪದ ಬಳಸಿ ನಿಂದನೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿ ಬಂತು. ಅದಾದ ಕೆಲವೇ ಕ್ಷಣಗಳಲ್ಲಿ ಸುವರ್ಣಸೌಧದ ಒಳಗೆ ನುಗ್ಗಿದ ಸಚಿವೆಯರ ಬೆಂಬಲಿಗರು ಗೂಂಡಾವರ್ತನೆಯನ್ನೇ ತೋರಿದ್ದರು. ಅವರ ವರ್ತನೆ ಸಿಟಿ ರವಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಲೆಂದೇ ಬಂದಂತಿತ್ತು. ಒಂದು ವೇಳೆ ಅಲ್ಲಿ ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರಾದ ಕಿಶೋರ್ ಕುಮಾರ್ ಪುತ್ತೂರು ಇಲ್ಲದೆ ಹೋಗಿದ್ದರೆ ಸಿಟಿ ರವಿಯವರ ಮೇಲೆ ಮಾರಣಾಂತಿಕ ಹಲ್ಲೆ ಅಥವಾ ಕೊಲೆಗೆ ಯತ್ನ ನಡೆಯುತ್ತಿತ್ತೋ ಏನೋ. ಅದು ಹಾಡು ಹಗಲೇ ನಡೆದಿದ್ದ ಘಟನೆ. ಎಲ್ಲಾ ಮಾಧ್ಯಮಗಳಲ್ಲಿ ಕೂಡ ಸಚಿವರ ಬೆಂಬಲಿಗರ ಗೂಂಡಾವರ್ತನೆ ಪ್ರಸಾರ ಕೂಡ ಆಗಿತ್ತು. ಆದ್ರೂ ಆ ಗೂಂಡಾಗಳ ಮೇಲೆ ಇನ್ನೂ ಎಫ್ಐಆರ್ ಆಗಿಲ್ಲ. ಇದರ ಹಿಂದೆ ರಾಜಕೀಯದ ಕರಿಛಾಯೆ ಎದ್ದು ಕಾಣುತ್ತಿದೆ. ಅದೇ ಸಿಟಿ ರವಿಯವರನ್ನ ಹಠಾತ್ತನೆ ಬಂಧಿಸಿ ರಾತ್ರಿ ಇಡೀ ಮೂರು ನಾಲ್ಕು ಜಿಲ್ಲೆಗಳಿಗೆ ಪೊಲೀಸ್ ವಾಹನದಲ್ಲಿ ಅಲೆದಾಡಿಸಿದ್ದಾರೆ.
ಇಲ್ಲ ಅಂದ್ರೆ ಯಾಕ್ರಿ ಸುತ್ತಿಸ್ತಾ ಇದೀರಿ? ಹನ್ನೊಂದು ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ಕೊಂಡ್ ಬಂದ್ರಿ ನೀವು? ಯಾಕ್ರಿ ಸುತ್ತಿಸ್ತಾ ಇದೀರಿ ನನ್ನನ್ನ?
ಮೇಲಾಗಿ ಅವರ ತಲೆಗೆ ಹಲ್ಲೆ ಬೇರೆ ಮಾಡಿದ್ದಾರೆ. ವಿಧಾನಸೌಧದ ಒಳಗೆ ನಡೆದ ಘಟನೆಗೆ ಪೊಲೀಸರು ಆಕ್ಷನ್ ತೆಗೆದುಕೊಳ್ಳುವ ಹಾಗಿಲ್ಲ ಎಂಬ ನಿಯಮವಿದೆ. ಆದ್ರೂ ಪೊಲೀಸರು ಸಿಟಿ ರವಿಯವರನ್ನ ಬಂಧಿಸಿ ಅಲೆದಾಡಿಸಿದ್ದಾರೆ. ಸುವರ್ಣಸೌಧದ ಒಳಗೆ ಗೂಂಡಾಗಳು ಯಾವುದೇ ಭಯವಿಲ್ಲದೆ ನುಗ್ಗುತ್ತಾರೆ ಅಂದ್ರೆ ರಾಜ್ಯದ ಕಾನೂನು ವ್ಯವಸ್ಥೆ ಎಲ್ಲಿಯವರೆಗೆ ತಲುಪಿದೆ ಎಂದು ನೀವೇ ಊಹಿಸಬಹುದು. ಸಿಟಿ ರವಿಯವರು ಅವಾಚ್ಯ ಪದ ಬಳಸಿದ್ದಾರೋ ಇಲ್ಲವೋ ಅದನ್ನ ನೋಡುವುದಕ್ಕೆ ವಿಧಾನ ಪರಿಷತ್ ಸಭಾಪತಿಗಳಿದ್ದಾರೆ, ಎಥಿಕ್ ಕಮಿಟಿ ಇದೆ. ಆದ್ರೆ ಸಚಿವರ ಬೆಂಬಲಿಗರ ಗೂಂಡಾವರ್ತನೆಗೆ ಸರ್ಕಾರ ಸಮರ್ಥನೆ ನೀಡಿದ್ದು ಮಾತ್ರ ಅಕ್ಷಮ್ಯ ಎಂದು ರಾಜಕೀಯ ಪಂಡಿತರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಬಿಜೆಪಿಯ ಶಾಸಕ ಮುನಿರತ್ನ ಅವರ ಮೇಲೆ ಮೊಟ್ಟೆ ಎಸೆದ ಪ್ರಕರಣ ಕೂಡ ಇದೇ ಸಾಲಿಗೆ ಸೇರುತ್ತೆ. ವಿರೋಧ ಪಕ್ಷದ ಜನಪ್ರತಿನಿಧಿಗಳ ಮೇಲೆಯೇ ಈ ರೀತಿಯಲ್ಲಿ ಹಲ್ಲೆಯಾಗುತ್ತದೆ ಅಂದ್ರೆ ಜನರಿಗೆ ಕಾನೂನು ವ್ಯವಸ್ಥೆಯ ಬಗ್ಗೆ ಒಂಚೂರು ಭಯವಿಲ್ಲ ಎಂದು ಸಾಬೀತಾದಂತೆ ಆಗಿದೆ. ಪೊಲೀಸ್ ವ್ಯವಸ್ಥೆಯನ್ನು ರಾಜಕೀಯ ವ್ಯವಸ್ಥೆ ನಿಯಂತ್ರಣ ಮಾಡುತ್ತಿರುವುದೇ ಇಷ್ಟೆಲ್ಲ ಅನಾಹುತಕ್ಕೆ ಮೂಲ ಕಾರಣ. ಸಚಿವೆಯ ಬೆಂಬಲಿಗರನ್ನ ಠಾಣೆಗೆ ಕರೆಸಿಕೊಂಡಿದ್ದಕ್ಕೆ ಸ್ವತಃ ಸಚಿವೆಯೇ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಫೋನ್ ಕಾಲ್ನಲ್ಲಿ ಹರಿಹಾಯ್ದ ಆಡಿಯೋ ಕೂಡ ರಿಲೀಸ್ ಆಗಿತ್ತು. ಇದು ಕೂಡ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸುವಿಕೆಗೆ ಉದಾಹರಣೆ. ಸ್ವತಃ ಪೊಲೀಸರೇ ನಮ್ಮ ಕರ್ತವ್ಯ ಮಾಡುವುದಕ್ಕೆ ಬಿಡಿ ಎಂದು ಹೇಳುವಷ್ಟರ ಮಟ್ಟಿಗೆ ಇಲ್ಲಿನ ಆಡಳಿತ ವ್ಯವಸ್ಥೆ ಬಂದು ಬಿಟ್ಟಿದೆ.
ಎಂದರೆ ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯದಲ್ಲಿ ಇದೆಯಾ ಎನ್ನುವುದನ್ನ ನೀವೇ ಸ್ವಲ್ಪ ಆಲೋಚನೆ ಮಾಡಿಕೊಳ್ಳಿ. ಇವೆಲ್ಲವೂ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕುಸಿದು ಹೋಗಿರುವ ಲಕ್ಷಣ ಎಂದು ಬಿಜೆಪಿಯ ನಾಯಕರು ಆರೋಪಿಸುತ್ತಿದ್ದಾರೆ. ಗೃಹ ಸಚಿವರು ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ತಹಬಂದಿಗೆ ತರಲು ಪ್ರಯತ್ನಿಸಲಿ ಎಂದು ಬಿಜೆಪಿ ನಾಯಕರು ಆಗ್ರಹಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.